ಸ್ಟೋರಿ ಎಲ್ಲ ಹೇಗೆ ಅನಿಸ್ತು?
ಸಿನಿಮಾ ಸೂಪರ್ ಆಗಿದೆ. ಇದು ಬಾಲ್ ಬಾಲ್ಯದ್ದು ಆಗಲಿ, ನಮ್ಮ ಹಳೆ ನೆನಪು, ಈ ತರ ಡೈರೆಕ್ಷನ್ ಅಲ್ಲಿ ಬಂದಿರೋದು ಅವರು ಒಂದು ಅದ್ಭುತವಾಗಿ ಬಂದಿದೆ.
ಡೌನ್ ಮಾಡಲ್ಲ.
ನಂಗೆ ತುಂಬಾ ಇಷ್ಟ ಆಯ್ತು. ಇದು ನೂರ್ ಕಾಲ ಹಂಡ್ರೆಡ್ ಡೇಸ್ ಓಡ್ಲಿ ಅಂತ ಹಾರೈಸ್ತೀನಿ.
ಓಕೆ ಸರ್, ಸಿನಿಮಾ ಹೇಗೆ ಅನಿಸ್ತು?
ಆಕ್ಚುಲಿ ಇದು ಇಡೀ ಸಿನಿಮಾ ರಂಗದಲ್ಲಿ ಒಂದು ವಿಶೇಷವಾದ ಸಿನಿಮಾ ಇದು.
ಸೂಪರ್ ಸರ್.
ಯಾಕೆಂದ್ರೆ ಎಲ್ಲಾ ನಿರ್ದೇಶಕರು ನಿರ್ದೇಶಕರು ಆಡಿಯನ್ಸ್ ಆಡಿಯನ್ಸ್ಗಳು ಬಂದು ನೋಡೋ ಅಂತ ಸಿನಿಮಾ ಮಾಡಿದ್ರು. ಆದ್ರೆ ನಮ್ ಕೀರ್ತಿ ಅವರು ಪ್ರತಿ ಸಿನಿಮಾದವರು, ಪ್ರತಿಯೊಬ್ಬ ನಿರ್ದೇಶಕನು ಕೂಡ ಸಿನಿಮಾ ಥಿಯೇಟರ್ಗೆ ಬಂದು ನೋಡೋ ಅಂತ ಸಿನಿಮಾ ಮಾಡಿದ್ದಾರೆ. ಒಳ್ಳೇದಾಗ್ಲಿ. ಅದೇ ರೀತಿ ಒಂದು ಒಳ್ಳೆ ಸಿನಿಮಾ ಕನ್ನಡ ಇಂಡಸ್ಟ್ರಿಗೆ ಬಂದಿದೆ. ನಿಜವಾಗ್ಲೂ ಇಂಥ ಸಿನಿಮಾಗಳು ಬರ್ಬೇಕಾಯ್ತು. ಇಡೀ ಕುಟುಂಬದವರೆಲ್ಲ ಬಂದು ಕೂತು ನೋಡೋ ಅಂತ ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಒಳ್ಳೇದಾಗ್ಲಿ. ನಮ್ಮ ಕನ್ನ ಕನ್ನಡ ಇಂಡಸ್ಟ್ರಿ ಒಂದು ಒಳ್ಳೆ ಭರವಸೆನ ಮೂಡಿಸಿದ್ದಾರೆ. ಈ ಇಡೀ Andondittu Kaala ಸಿನಿಮಾ ತಂಡಕ್ಕೆ ಒಳ್ಳೇದಾಗ್ಲಿ, ಶುಭವಾಗ್ಲಿ. ನಮಸ್ಕಾರ.
ಸರ್, ಸಿನಿಮಾ ಹೇಗೆ ಅನಿಸ್ತು?
ಚೆನ್ನಾಗಿದೆ ಸರ್ ಸಿನಿಮಾ.
ಸಿನಿಮಾ ಹೇಗಿದೆ ಅಣ್ಣ?
ಸೂಪರ್.
ಸಿನಿಮಾ ಮಾತ್ರ ಸೂಪರ್ ಇದೆ, ಸೂಪರ್ ಡೂಪರ್ ಆಗಿದೆ. ನೂರು ದಿವಸ ಕಂಪಲ್ಸರಿ ಮಾಡ್ತದ. ಮತ್ತೆ ಈಗಿನ ಜನತೆ ಏನಾಗ್ಯಾರ, ಭಾಳ ಬಿಸಿ ಅದಾರ್ರಿ. ಏನ್ರಿ, ಕರ್ನಾಟಕ ಜನತೆ ಬಂದು ಫ್ಯಾಮಿಲಿ ಸಮೇತ ಪಿಕ್ಚರ್ ನೋಡೋ ಪರಿಸ್ಥಿತಿ ಒಳಗೆ ಇಲ್ಲ ಈಗ. ಬರೀ ತನ್ನ ಕುಟುಂಬ ಅದು ತಾನು ಅದು ಯಾರು ಬೆಳೆಸಿದ್ರು ಯಾರು ಬಿಟ್ರು ಅವರು ಅವ್ರು ಹೇಳಕ್ ತಯಾರಿಲ್ಲ ಈಗ. ದುಡ್ದ ಪುನಃ ಮುನಿಯ ಕುಮಾರ್ ಅವನೇ ಮಗ ಅದಾನ್ರಿ. ನಾನು ಮೂರು ಮ ತಂದೆ ತಾಯಿಗೆ ಮೂರನೇ ಮಕ್ಕಳನ್ನ ಏನ್ರಿ. ಸ್ವಲ್ಪ ನನಗೆ ಮೈ ನಡಗಾಕ್ ಬರತೈತಿ. ಯಾಕಂದ್ರೆ ಹೇಳಕ್ ನನಗೆ ಭಾಳ ಇದು ಆಗತೈತಿ. ದುಃಖದಿಂದ ಬೆಳೆದಂಥ ಮನುಷ್ಯ ನಾನು. ನಂದು ಪ್ರಾಪರ್ ಬಿಜಾಪುರ ರೀ. ಬಿಜಾಪುರದಿಂದ ಸ್ವಲ್ಪ ಕೆಲಸ ಇತ್ತು ಬಂದಿದ್ದೇವೆ. ಅದಕ್ಕೆ ಅವ್ರ ಹೆಂಡ್ರು ಮಕ್ಕಳು ಅಷ್ಟೇ ನೋಡ್ಕೊಂತಾರೆ. ಯಾರು ಬೆಳೆಸಿದ್ರು, ತಾಯಿ ತಂದೆ ಬೆಳೆಸಿದ್ರು, ಅವ್ರ ಅಂತಮ್ರು ಬೆಳೆಸಿದ್ರು, ಯಾರು ನೋಡಂಗಿಲ್ಲ ಈಗಿನ ವಾತಾವರಣದಾಗ. ತಮ್ಮ ತಮ್ಮ ಲೈಫ್ ಬಿಜಿ ಒಳಗೆ ತಾವು ಬಿಜಿ ಇರ್ತಾರೆ. ಯಾರಿಂದ ಬಂದರು ಯಾರಿಂದ ಇಲ್ಲ ಅಂತ ಸ್ವಲ್ಪ ಅವ್ರು ಹಿನ್ನೆಲೆ ನೋಡ್ಬೇಕಾಕೈತಿ ಕೃಷ್ಣ ಅವ್ರು. ಮತ್ತೆ ಈಗ ಏನಾಗೈತೆ ಅಂದ್ರೆ ನೀವು ಸ್ವಲ್ಪ ಭಾಳ ಕಳಕಳಿಯಿಂದ ಹೇಳ್ಬೇಕಾಗೈತಿ ಪಬ್ಲಿಕ್ ಈಗ. ಏನ್ರಿ?
ಸರ್, ಸಿನಿಮಾ ಹೇಗೆ ಅನಿಸ್ತು ಸರ್?
ವೀರೇಶ್ ಅಂತ ಒಬ್ಬ ತಾಯಿ ಮಗನ ಸಂಬಂಧ ತುಂಬಾ ತುಂಬಾ ನೀಟ್ ನೀಟಾಗಿ ಆ, ಕೀರ್ತಿಯನ್ನ ಒಂದು ಹುಡುಗ ಆ, ಮಾಡಿದ್ದಾನೆ. ಸಾಕಷ್ಟು ತಾಯಿಗಳಿಗೆ ತನ್ನ ಮಗ ದೊಡ್ಡ ಮಟ್ಟ ಬೆಳಿಬೇಕು, ಒಂದೊಳ್ಳೆ ಕಾರ್ ಇಟ್ಕೋಬೇಕು, ಒಂದೊಳ್ಳೆ ಒಳ್ಳೆ ರೀತಿಯಲ್ಲಿ ಬೆಳಿಬೇಕು ಅಂತ ಕರ್ಕೊಂಡು ಓಡಾಡ್ಬೇಕು ಅನ್ನೋದು ಆಸೆ ತುಂಬಾ ಇರುತ್ತೆ ತುಂಬಾ ತಾಯಂದ್ರಿಗೆ. ಇವತ್ತು ಅದೇ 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 ರೀತಿ ಇವತ್ತು ನನ್ನ ಹತ್ರ ವೋಲ್ವೋ ಎಕ್ಸ್ ನೈಂಟಿ ಇದೆ, ಬಟ್ ನನ್ನ ತಾಯಿ ಇಲ್ಲ.
ಹಾ
ಹಾಗಾಗಿ ತಮ್ಮ ಮಕ್ಕಳು ಬೇಗ ಆದಷ್ಟು ಬೇಗ ಜವಾಬ್ದಾರಿಯುತವಾಗಿ ದುಡಿದು ತಂದೆ ತಾಯಿಗಳ ಆ ಒಂದು ಋಣ ತೀರ್ಸಂತ ಪ್ರಯತ್ನ ಮಾಡಬೇಕು ಅಂತಂದು ತಾವು ಎಲ್ಲ ಎಲ್ಲ ಯುವಕರಲ್ಲಿ ನಾನು ಕೇಳ್ತೀನಿ.
ಹಾ.